ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಸೇವೆ ಅಭಿನಂದನೀಯ, ವೃದ್ಧಾಶ್ರಮ ಕಲ್ಪನೆ ಬೇಡ, ಮಣ್ಣಿನ ಮಗ ರಾಮಕೃಷ್ಣ. ಸೋಮಶೇಖರ್ ಸೂಚನೆ ಮೇರೆಗೆ ಕೆರೆ ವೀಕ್ಷಣೆ, ಕ್ರಮದ ಭರವಸೆ. ವಿಜಯೇಂದ್ರಗೆ ದೂರವಾಣಿ ಮೂಲಕ ಅಭಿನಂದಿಸಿದ ಅಮಿತ್ ಶಾ. ರಾಜಕೀಯ ತಿರಸ್ಕಾರ ಭಾವನೆ, ಪದಪುಂಜ ಬಳಕೆ ಸರಿಯೇ? ಎಸ್. ಸುರೇಶ್ ಕುಮಾರ್. ವೃದ್ಧರನ್ನು ನೋಡಿಕೊಳ್ಳುವುದು, ಅವರಿಗಾಗಿ ಆಶ್ರಮ ತೆರೆದು ಸೇವೆ ಸಲ್ಲಿಸುವುದು ಅಭಿನಂದನೀಯ ಸಂಗತಿ. ಆದರೆ ವೃದ್ಧಾಶ್ರಮದ ಕಲ್ಪನೆಯೇ ಬೇಡ, ತಂದೆ ತಾಯಿಗಳನ್ನು ಮಕ್ಕಳು ನೋಡಿಕೊಳ್ಳಬೇಕಾದ್ದು ಕರ್ತವ್ಯ ಎಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ ಹೇಳಿದರು. ಒಕ್ಕಲಿಗರ ವೇದಿಕೆ ಆಶ್ರಯದಲ್ಲಿ ಯಶವಂತಪುರ ಕ್ಷೇತ್ರ ದೊಡ್ಡಬೆಲೆ ಗ್ರಾಮದಲ್ಲಿ ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ನಡೆಯುತ್ತಿರುವ ಹಿರಿಯರ ಮನೆಗೆ ಭೇಟಿ ನೀಡಿ ಕನ್ನಡ ರಾಜ್ಯೋತ್ಸವ ಆಚರಿಸಿ ಅಗತ್ಯ ಪರಿಕರಗಳು ಹಾಗೂ ಊಟದ ವ್ಯವಸ್ಥೆ ಮಾಡುವುದರ ಮೂಲಕ ರಾಮಕೃಷ್ಣ ಸುದ್ದಿ ಮೃದಂಗಕ್ಕೆ ಮಾತನಾಡುತ್ತಿದ್ದರು.
ಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯಿಂದ ಇವತ್ತು ನಾವು ಇಲ್ಲಿ ವಿಶ್ವ ಮಾನವ ಸೇವಾ ಟ್ರಸ್ಟು ಮತ್ತು ವೃದ್ಧಾಶ್ರಮದಲ್ಲಿ ಇವತ್ತು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬಂದಿದ್ದಾರೆ. ನಮ್ಮ ಕಗ್ಗಲಿಪುರ ಕ್ಷೇತ್ರದ ಚಿಕ್ಕರಾಜರು ಬಂದಿದ್ದಾರೆ ಮತ್ತು ನಮ್ಮ ಪದಾಧಿಕಾರಿಗಳು ಎಲ್ಲರೂ ನಮ್ಮ ವೇದಿಕೆಯಿಂದ ಎಲ್ಲರೂ ಬಂದಿದ್ದೀವಿ. ಎಲ್ಲ ಬಂದು ಇಲ್ಲಿ ವೃದ್ಧಾಶ್ರಮದಲ್ಲಿ ಏನಿವತ್ತು ನಮ್ಮ ಎಲ್ಲರೂ ಅಧ್ಯಕ್ಷರು ಅವರು ಪ್ರಸನ್ನರವರು ಅವರ ಒಂದು ಕುಟುಂಬ ಒಂದು ಥರ ಅವ್ರು ನೋಡ್ತಾ ಇದ್ದಾರೆ. ವೃದ್ಧಾಶ್ರಮದಲ್ಲಿ ಪ್ರತಿಯೊಬ್ಬರೂ ಅವರು ತಂದೆ ತಾಯಿ ಥರನೇ ಪ್ರೀತಿಸ್ತಾ ಇದ್ದಾರೆ. ಅವರು ಅದೇ ಥರ ನಾವು ಬಂದಾಗ ಇಲ್ಲಿ ನೋಡಿದಾಗ ನಮಗೆ ಒಂದು ಸ್ವಲ್ಪ ಇದಾಯಿತು, ಬೇಜಾರಾಯಿತು. ಈ ಸಂದರ್ಭದಲ್ಲಿ ಇಲ್ಲೇ ನಾವು ಮಾಡೋಣ, ಇಲ್ಲಿ ಅವ್ರಿಗೆ ಏನು ಅನುಕೂಲ ಆಯ್ತದೋ ನಾವು ಚೇರ್ ಮುಖಾಂತರ, ಸಾಮಗ್ರಿ ಮುಖಾಂತರ ಇರ್ಬೋದು, ಊಟದ ಬಡಿಸೋ ಒಂದು ಸಾಮಗ್ರಿಗಳಿರ್ಬೋದು, ಆ ಕೊಡಿಸ್ಬಿಟ್ಟು ಅವರು ಕೇಳ್ಕೊಂಡಾಗ ನಾವು ಇಲ್ಲ ಅಂತೇಳಿ ನಮ್ಮ ವೇದಿಕೆಯಿಂದ ಎಲ್ಲರೂ ಶ್ರಮಪಟ್ಟು ತಂದು ಕೊಟ್ಟಿದ್ದೀವಿ ಇವತ್ತು. ಆ ಕೊಟ್ಟು ಇವತ್ತು ಕನ್ನಡ ರಾಜ್ಯೋತ್ಸವ ಇಲ್ಲೇ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಮಾಡ್ತಾಯಿದ್ದೀವಿ. ಇವರು ವೃದ್ಧಾಶ್ರಮದಲ್ಲಿ 53 ಜನ ಇದ್ದಾರೆ. ಪಾಪ ಅವರು ಯಾವತ್ತೂ ಜನಗಳು ನಾವು ಸಮಾಜ ಸೇವೆ ಮಾಡೋಕ್ಕೆ ನಮ್ಮ ವೇದಿಕೆ ಇವತ್ತು ಬಂದಿದ್ದೀವಿ. ಸಮಾಜ ಸೇವೆ ಮಾಡ್ಕೊಂಡೇ ನಾವು ಮುಂದಕ್ಕೆ ಹೋಗ್ಬೇಕಂತ ಇದು 2ನೇ ವರ್ಷದಲ್ಲಿ ನಾವು ಆಲ್ರೆಡಿ ನಾವು ಗಾಂಧಿ ಆಶ್ರಮ ಹೋದ ವರ್ಷ ಮಾಡಿದ್ದೆವು. ನಾವು ಈ ವರ್ಷ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸುಮಾರು ಗಾಂಧಿ ನಮ್ಮ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡರು ಏನಿವತ್ತು ನಾವು ನಾಡು ಕೆಂಪೇಗೌಡರು ಉಳಿಸ್ಬಿಟ್ಟು ಹೋಗಿದ್ದಾರೋ ಅದನ್ನು ಜ್ಞಾನಪೂರ್ವಕವಾಗಿ ನಾವು ಉಳಿಸ್ಬೇಕಾಗಿರೋದೇ ನಮ್ಮ ಕನ್ನಡ ನಾಡಲ್ಲಿ. ಪ್ರತಿಯೊಬ್ಬರು ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅಂತ ನಾವು ಈ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ವೃದ್ಧಾಶ್ರಮದಲ್ಲಿ ಬಂದ ಯಾರು ಈ ಥರ ಯಾರೇ ತಂದೆ ತಾಯಿಗಳಾಗಲಿ ಈ ಥರ ಬಿಡಕ್ಕೆ ಹೋಗ್ಬೇಡಿ. ದಯವಿಟ್ಟು ನೀವೇ ಜೋಪಾನಾಗಿ ಅವ್ರನ್ನ ತಾಯಿ ತಂದೆಯವ್ರನ್ನ ನೋಡ್ಕೊಳ್ಳಿ. ಆ ರೀತಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ ನಿಮಗೆ. ದಯವಿಟ್ಟು ಈ ಸಂದರ್ಭದಲ್ಲಿ ಎಲ್ಲರೂ ನೀವು ಬಂದಿದ್ದೀರಾ, ಮಾಧ್ಯಮ ಮಿತ್ರರುಗಳು, ನಮ್ಮ ಪದಾಧಿಕಾರಿಗಳು, ನಮ್ಮ ಒಕ್ಕಲಿಗರು ಎಲ್ಲರೂ ಬಂದಿದ್ದೀರಾ. ಎಲ್ಲರೂ ಬಂದು ಇವತ್ತು ಈ ಸಂದರ್ಭದಲ್ಲಿ ಈ ಹಬ್ಬದ ರೀತಿಯಲ್ಲಿ ಇವತ್ತು ಆಚರಿಸ್ತಾ ಇದ್ದೀವಿ ಕನ್ನಡ ರಾಜ್ಯೋತ್ಸವ 70ನೇ ವರ್ಷದ್ದು. ಎಲ್ಲರಿಗೂ ಅಭಿನಂದನೆಗಳು ಹೇಳ್ತಾ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ.
ರೈತ ಮುಖಂಡ ಚೆನ್ನಪ್ಪ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕರಾಜು ಈ ಸಂದರ್ಭದಲ್ಲಿ ಮಾತನಾಡಿದರು.
ಕರ್ನಾಟಕ ಸೇವಾ ವೃದ್ಧಾಶ್ರಮಕ್ಕೆ ನಮ್ಮ ಎಲ್ಲ ಮುಖಂಡರು, ಈ ಭಾಗದ ಮುಖಂಡರುಗಳು, ನಮ್ಮ ಏನು ಕೆಂಪೇಗೌಡ ವೇದಿಕೆಯ ಎಲ್ಲ ಸದಸ್ಯರುಗಳು ಒಟ್ಟಾಗಿ ಬಂದು ಈ ಆಶ್ರಮದಲ್ಲಿ ಒಂದು ಉತ್ತಮವಾದ ಒಂದು ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರೀಕರಿಗೂ ಒಂದು ಅವ್ರಿಗೊಂದು ಖುಷಿ, ಸಂತೋಷ, ನೆಮ್ಮದಿ ತರುವಂಥದ್ದು ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳಿ ಇವತ್ತಿಲ್ಲಿ ನಾವು ಸೇರಿದ್ದೇವೆ. ಇವತ್ತು ಇಲ್ಲಿ ನಮ್ಮ ಮುಂದೆ ಕೂತಿರ್ತಕ್ಕಂಥವ್ರಿಗೆ ನಾವೆಷ್ಟೇ ರೀತಿ ಕೃತಜ್ಞತೆ ಹೇಳಿದ್ರು ಸಾಲದು. ಅವರು ನಮ್ಗಿಂತ ಸಣ್ಣ ವಯಸ್ಸಾಗಿದ್ದಂಥ ಟೈಮ್ನಾಗೆ ಬಹಳ ಖುಷಿ, ಸಂತೋಷ, ನೆಮ್ಮದಿಯಿಂದ ಕುಡಿದು ಕುಪ್ಪಳಿಸಿ ಎದುರಾಡಿರ್ತಕ್ಕಂಥವ್ರು ನಾವೆಲ್ಲ ನೋಡಿದ್ದೇವೆ. ಇವತ್ತಿನ ದಿವಸ ಅವರಿಗೆ ಏನೋ ಯಾವುದೋ ಒಂದು ಸಮಸ್ಯೆಗಳು ಮನೆ ಒಳಗೋ ಅಥವಾ ಇನ್ನೊಂದು ನಾನಾ ರೀತಿ ಸಮಸ್ಯೆಗಳಿಂದ ಇವತ್ತು ಅವರು ಇಲ್ಲಿ ಬಂದು ಸೇರ್ಬೇಕಾಗಿದೆ. ಇದು ನಿಜವಾಗ್ಲೂ ನಾವು ಬಹಳ ನವೀನ ವಿಷಯ ಇದು. ದೇವರು ನಿಮ್ಗೆಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಸುಖ, ಸಂತೋಷ ಕೊಡ್ಲಿ ಅಂತ ಹೇಳಿ ನಾವೆಲ್ಲರೂ ನಿಮ್ಮನ್ನ ಆಶೀರ್ವದಿಸ್ತಾ ಇದ್ದೀವಿ. ಯಾಕೆಂದ್ರೆ ನೀವು ಸಹ ಹಿರೀಕರು, ನಾವು ಏನು ನಮ್ಮ ವೇದಿಕೆ ಮೇಲೆ ಕೂತ್ಕೊಂಡು ಹಿರೀಕರನ್ನು ಈ ಸೇವೆ ಮಾಡೋಕ್ಕೆ ಬಂದಿದ್ದಾರೆ, ಅವ್ರಿಗೂ ಹೆಚ್ಚಿನ ಹುಮ್ಮಸ್ಸು, ಉತ್ಸಾಹ ಕೊಟ್ಟು ಮುಂದಿನ ದಿನದಲ್ಲಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಮಾಡುವಂತ ಆಗ್ಲಿ ಅಂತೇಳಿ ನೀವು ಸಹ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮನ್ನು ನಾನು ಕೇಳ್ಕೊಂತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಹಿರಿಯ ಜೀವಿಗಳಿಗೂ ಮಾಧ್ಯಮ ಮಿತ್ರರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇನ್ನು ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯವರು ಅಧ್ಯಕ್ಷ ರಾಮಕೃಷ್ಣ ಅವರು ಮತ್ತು ಎಂಟೈರ್ ಅವರ ತಂಡ ಟೀಮು ವಿಶೇಷವಾಗಿ ಇಲ್ಲಿ ದೊಡ್ಡಬೆಲೆ ಒಂದು ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವನ್ನ ವಿಶೇಷವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಆ ವೇದಿಕೆಯವರಿಗೆ ನಾನು ತುಂಬ ಹೃದಯದ ಧನ್ಯವಾದನ ಹೇಳಲಿಕ್ಕೆ ನಾನು ಬಯಸ್ತೀನಿ. ನಮ್ಮ ಪ್ರಸನ್ನ ಅವರು ಇಷ್ಟೊತ್ತು ಮಾತಾಡಿದ್ರು, 4 ವರ್ಷ ಈ ಸಂಸ್ಥೆ ಪ್ರಾರಂಭ ಮಾಡ್ದೋ ಅಂತ ಹೇಳಿ. ಯಾರ್ಯಾರು ಮಕ್ಕಳು ತಂದೆ ತಾಯಿಯನ್ನ ಮತ್ತವ್ರನ್ನ ಅಂಥವ್ರನ್ನ ಕರೆದು ಇಲ್ಲಿ ನಮ್ಮ ಪ್ರಸನ್ನ ಅವರು ಒಂದು 58 ಜನಕ್ಕೆ ಆಶ್ರಯವನ್ನು ಕೊಟ್ಟು ಅವರಿಗೆ ಎಲ್ಲ ರೀತಿಯ ವ್ಯವಸ್ಥಿತವಾಗಿ ಇಲ್ಲಿ ಈ ಸಂಸ್ಥೆಯಲ್ಲಿ ನಡೆಸ್ತಾ ಬಂದಿದ್ದಾರೆ. ಆ ಪ್ರಸನ್ನ ಅವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ ನಾನು ಧನ್ಯವಾದ ತಿಳಿಸ್ತಾ, ಏನು ನಮ್ಮ ನಾಡು ನುಡಿ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತ ಕೆಲಸ ಇಡೀ ನಾಡಿನಾದ್ಯಂತ ನಡೀತಾ ಇದೆ. ಅದರಲ್ಲೂ ಯಶವಂತಪುರ ವೇದಿಕೆಯವರು ಕೂಡ ಇಲ್ಲಿ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದ ಹೇಳಿ.
ಹನುಮಂತೇಗೌಡ, ಗೋವಿಂದರಾಜು, ಮುನಿರಾಜು, ಕೀರ್ತನ್ ಮುನಿರಾಜು, ತಾರಾ, ಲತಾ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸೋಮನಹಳ್ಳಿ ಪವನ್, ಮಂಜು, ರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ! ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ.
ಆಶ್ರಮದ ಸಂಸ್ಥಾಪಕ ಪ್ರಸನ್ನ ಆಶ್ರಮ ಸ್ಥಾಪನೆ ಕುರಿತಂತೆ ಮಾತನಾಡಿದರು. ಆಶ್ರಮದಲ್ಲಿ 58ಕ್ಕೂ ಹೆಚ್ಚು ವೃದ್ಧರು ಅಬಲರು ವಾಸವಾಗಿದ್ದಾರೆ.
ನಾನು ಯಾವುದೇ ಸಂಕೋಚವಿಲ್ಲದೆ ಹೇಳ್ಬೇಕಾದಂತ ಮೊದಲನೆಯ ಒಂದು ಪ್ರಶ್ನೆಗೆ ಉತ್ತರ, ನಾನು ನಿಜವಾಗಿಯೂ ನನ್ನ ತಂದೆ ತಾಯಿನ ಸಾಕ್ದವನಲ್ಲ. ಯಾಕೆಂದ್ರೆ ಹಿರಿಯರು ಹೇಳ್ತಾ ಇದ್ರು ಅವರಿಗೆ ಭಗವಂತ ಒಳ್ಳೇದು ಮಾಡ್ಲಿ ಅಂತ. ಆ ಒಂದು ತಂದೆ ತಾಯಿನ ನಾನು ಸಾಕಿದ್ರೆ ಇವತ್ತು ಇಷ್ಟೊಂದು ತಂದೆ ತಾಯಿನ ಪಡ್ಕೊಳ್ತಾ ಇರ್ಲಿಲ್ಲ ಅಂತ ಹೇಳಿ ಹೇಳ್ತೀನಿ. ಕಾರಣ ಏನಪ್ಪಾ ಅಂತ ಅಂದ್ರೆ, ಆ ಒಂದು ಸಂದರ್ಭದಲ್ಲಿ ನನಗೆ ಆ ಭಾಗ್ಯ ಸಿಗ್ಲಿಲ್ಲ, ತಂದೆ ಮತ್ತೆ ತಾಯಿನ ಸಾಕುವಂತ ಭಾಗ್ಯ ಸಿಗ್ಲಿಲ್ಲ. ಹಾಗಾಗಿ ಆ ಒಂದು ಕರ್ಮದ ಫಲಗಳನ್ನ ಕಳ್ಕೊಳ್ಳಿಕ್ಕೆ ಅಂತೇಳಿ ಒಂದು 3-4 ಜನನ ತಂದೆ ತಾಯಿಯಾಗಿ ಸಾಕ್ಬೇಕು ಅಂತೇಳಿ ಹೇಳಿ ಈ ಒಂದು ಸಂಸ್ಥೆನ ನನ್ನ ಪೂಜ್ಯ ಗುರುಗಳಾದಂತ ಬಿ ಗುಣರಂಜನ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಉದ್ಘಾಟನೆ ಅಂದ್ರೆ ಪ್ರಾರಂಭ ಮಾಡ್ತೀನಿ. 2021 ಏಪ್ರಿಲ್ 23 ಅವತ್ತು ನಮ್ಮ ವಿವಾಹ ವಾರ್ಷಿಕೋತ್ಸವ. ಹಾಗಾಗಿ ಆ ವಾರ್ಷಿಕೋತ್ಸವದ ಅಂಗವಾಗಿ ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡ್ತೀವಿ. ಆ ಪ್ರಾರಂಭದ ಒಂದು ಫಲ ಇವತ್ತು 58 ಜನಗಳನ್ನ ಒಳಗೊಂಡಂತ ಈ ಒಂದು ಸಂಸ್ಥೆ 4 ವರ್ಷಗಳ ಪೂರೈಸ್ತಾ ಬರ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ತಮ್ಮೆಲ್ರಿಗೂ. ಸೊ ಹಾಗಾಗಿ ಇದು ಮೊದಲನೇದಾಗಿ ನಂದು ಅನ್ನುವಂಥ ದುರಹಂಕಾರ ನನ್ನಲ್ಲಿ ಅಡಿಕೊಂಡಿತ್ತು. ಭಗವಂತ ಅದನ್ನು ಕೂಡ ಆ ತಂದೆ ತಾಯಿ ಜೊತೆಗೆ ವಾಪಸ್ ಕರ್ಕೊಂಡು ಇವತ್ತು ಏನಾದ್ರೂ ಈ ಆಶ್ರಮ ನಡೀತಾ ಇದೆ ಅಂದ್ರೆ ಇಂಥ ಜನಗಳ ಆಶ್ರಮ ಇದು, ಜನಗಳ ಆಶ್ರಮ ಇದು, ನಂದಲ್ಲ. ಯಾಕೆಂದ್ರೆ ನಂದು ಅನ್ನುವಂತ ಒಂದು ದುರಹಂಕಾರ, ಅಹಂಕಾರ ಅಲ್ಲ, ದುರಹಂಕಾರ ಇತ್ತು. ಅದನ್ನು ಭಗವಂತ ಕಸ್ಕೊಂಡು ಇವತ್ತು ಜನಗಳ ಆಶ್ರಮ, ಈ ಜನಗಳು ನೀಡ್ತಕ್ಕಂತ ಹಲವಾರು ದಾನದ ಒಂದು ಕೊಡುಗೆಯಿಂದ ಈ ಆಶ್ರಮ ನಡೀತಾ ಇರುವಂತದ್ದು. ನಾನು ಎಲ್ಲೂ ಹೋಗಿ ಗಾರೆ ಕೆಲಸ ಆಗ್ಲಿ ಮತ್ತೊಂದು ಕೆಲಸ, ಮೂಟೆ ಹೊರುವಂತ ಕೆಲಸ ಮಾಡ್ತಾ ಇಲ್ಲ. ನೀವು ಕೊಡುವಂತ ಒಂದು ದಾನ, ಆ ದಾನದಿಂದ ಇಂತಹ ತಂದೆ ತಾಯಿಗಳ ಒಂದು ಆರೈಕೆ ಆಶ್ರಯ ನಡೀತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಈ 4 ಮಾತನ್ನ ಈ ನಮ್ಮ ಒಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ವೇದಿಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೂ ಆ ಒಂದು ವೇದಿಕೆಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ.
ವಿಜಯದ ಕಹಳೆ ಮೊಳಗಿಸುವ ನಾಯಕ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಂ.
ರುದ್ರೇಶ್, ಉಪಾಧ್ಯಕ್ಷರು, ಬಿಜೆಪಿ ರಾಜ್ಯ ರೈತ ಮೋರ್ಚಾ.
Teachers wanted for a new preschool. Contact 9266747663 or email sneha@ikidsschools.com.
Yeshwanthpur ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಅವರ ಸೂಚನೆಯ ಮೇರೆಗೆ ಕೆಂಗೇರಿಯ ಕೆರೆಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿ ವಿವಿಧ ಗೃಹ ಸಮುಚ್ಚಯಗಳಿಂದ ಒಳಚರಂಡಿ ನೀರು ಸೇರ್ಪಡೆಯಾಗುತ್ತಿರುವುದನ್ನು ವೀಕ್ಷಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಬಂಡೇಮಠ ವಾರ್ಡ್ ಅಧ್ಯಕ್ಷ ಪ್ರಭಾಕರ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಅಧಿಕಾರಿಗಳಿಗೆ ವಿವರ ನೀಡಿದ್ದಾರೆ.
ಡಬಲ್ ಇ ಬಂದು ನಾವೆಲ್ಲ ನಾವು ಡಾಕ್ಯುಮೆಂಟೇಶನ್ ಫೋಟೋಸ್ ಎಲ್ಲ ಇಟ್ಕೊಬಿಟ್ಟಿದೀವಿ ನಿಮ್ಮಂಗೆನೆ.
ಹೌದಾ? ಹ್ಞೂ ಹ್ಞೂ ಹೌದಾ? ಅಲ್ಲ ಮೇಡಮ್, ಯಾಕಂದರೆ ಸಾಹೇಬರು ಕೇಳ್ತಾ ಇರ್ತಾರೆ. ಇವಾಗ ಇದು ಮಾಡಿ ಪಾಪ ಎಷ್ಟೊಂದು ಜನ ಇದೆಲ್ಲ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಮುನೇಶ್ವರಂದು ತುಂಬ ಇದು ಎಲ್ಲ ಜನಾಂಗದವ್ರು ಮಾಡ್ತಾರೆ. ನೀವು ಇದಕ್ಕೆ ಬೇಗ ಪ್ರೊಸೆಸ್ ಮಾಡೋದು, ನಾವು ಇದು ಬೇಗನೆ ಅದು ಇದು ಮಾಡ್ಬಿಡ್ತೀವಿ. ಗುರುವಾರ ಶುಕ್ರವಾರ ನಿಮ್ಗೆ ಫೋನ್ ಮಾಡ್ತೀನಿ. ನೀವು ಇನ್ನು ನೀವು ಯಾರ ಮೇಲೆ ಅಧಿಕಾರಿಗಳನ್ನ
ಇವಾಗ STP, ಇವಾಗ STP ಮಾಡ್ತಾ ಇರೋದು ಸರ್.
ನೀನು ತಪ್ಪುನ್ರಿ, ನಾನು ಹೇಳ್ತೀನಿ
ಅವಾಗಿಂದ ಇಲ್ಲಿ ನೀರು ಬಿಟ್ಟವ್ರು ಇಲ್ಲಿ.
ರೀ. ನಾನು ಗಲಾಟೆ ಮಾಡಿ ಆರ್ ಎಸ್ ಶ್ರೀನಿವಾಸ್ ಅವ್ರು ಇದ್ದಾಗ ನಾನು ಗಲಾಟೆ ಮಾಡಿ ಹಾಸ್ಪಿಟ್ಲಲ್ಲಿ ಹೋಗಿ ಸ್ವಾಮೀಜಿ ಹತ್ರ ಮಾತಾಡಿದ್ಮೇಲೆ ಅವರು STP ಮಾಡಿ ಬಿಡೋರು. ನೋಡ್ರಿ, ನೀನು ಹೇಳ್ತೀನಲ್ಲ, ಅವ್ರದ್ದು ಎಷ್ಟದೆ ಅದು, ಇಲ್ಲಿ ಎಷ್ಟು ಅಪಾರ್ಟ್ಮೆಂಟ್ಸ್ ಅವೆ, ಎಷ್ಟಿದ್ದಾವೆ, ಪ್ರತಿ PG ನೀರು ಇಲ್ಲೇ ಬರ್ತದ್ರಿ.
ಇವಾಗ ಆಗಿರೋದು ಅಪಾಯಿಂಟ್ಮೆಂಟ್ಸ್
ಯಾರು ಹೇಳಿದ? 2 ವರ್ಷದಿಂದ ಇಲ್ವಾ ಅವು?
ಎಷ್ಟು ವರ್ಷದಿಂದ ನೀರು ಕೆಟ್ಟೋಗಿರೋದು ಗೊತ್ತಾ ಇದು?
ಎಲ್ಲವೇ ಆ ಕರೆಕ್ಟಾಗಿ ಗಿಡದ ಹತ್ರ ಅಲ್ಲಿ ಅವ ನೋಡಿ, ಅವೆರಡು ಆ ಕಡೆ ಎರಡು ಬೀನ್ಸ್.
ವಿಜಯದ ಕಹಳೆ ಮೊಳಗಿಸುವ ನಾಯಕ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಂ. ರುದ್ರೇಶ್, ಉಪಾಧ್ಯಕ್ಷರು, ಬಿಜೆಪಿ ರಾಜ್ಯ ರೈತ ಮೋರ್ಚಾ.
Teachers wanted for a new preschool. Contact 9266747663 or email sneha@ikidsschools.com.
Karnataka ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಶಿಕಾರಿಪುರ ಶಾಸಕ ಬಿವೈ ವಿಜಯೇಂದ್ರ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದೂರವಾಣಿ ಮೂಲಕ ಅಭಿನಂದಿಸಿದ್ದಾರೆ. ಬೆಳಗಾವಿಯಲ್ಲಿ ರೈತ ಹೋರಾಟದಲ್ಲಿ ಪಾಲ್ಗೊಂಡಿರುವುದರಿಂದ ತಾವು ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿಲ್ಲ ಎನ್ನುವ ವಿಷಯಕ್ಕೆ ಮತ್ತೊಮ್ಮೆ ಅವರನ್ನು ಅಭಿನಂದಿಸಿದ್ದಾರೆ.
जी प्रणाम सर, thank you, प्रणाम sir, thank you sir, thank you. हाँ सर, इधर बेलगाम में प्रोटेस्ट चल रहा है सर फार्मर्स का, पिछले 6 दिन से उन्हीं के साथ हूँ सर कल से। Yes, thank you sir, आपका आशीर्वाद सर।
ಪ್ರಸ್ತುತ ಸನ್ನಿವೇಶದಲ್ಲಿ ಸಾಮಾನ್ಯ ಜನರಿಗೆ ರಾಜಕೀಯ ತಿರಸ್ಕಾರ ಭಾವನೆ ಬಂದಿರುವ ಸಂದರ್ಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಬಳಸುತ್ತಿರುವ ಪದಪುಂಜಗಳು ಸರಿಯೇ ಎಂದು ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡ ಮಾಜಿ ಸಚಿವ ರಾಜಾಜಿನಗರ ಶಾಸಕ ಎಸ್. ಸುರೇಶ್ ಕುಮಾರ್ ಪ್ರಶ್ನಿಸಿ ಹಲವು ವಿವರಗಳನ್ನು ನೀಡಿದ್ದಾರೆ.
ನಮಸ್ಕಾರ. ಕರ್ನಾಟಕದ ರಾಜಕಾರಣದಲ್ಲಿ ರಾಜಕಾರಣದ ಏನು ಪರಸ್ಪರ ಸಂಬೋಧನೆ, ಸಂವಾದ ನಡೀತಾ ಇದೆ, ಹೊಸ ಹೊಸ ಭಾಷೆಗಳು, ಹೊಸ ಹೊಸ ಪದಗಳು ಇವತ್ತು ಬರ್ತಾ ಇವೆ. ಖಾಲಿ trunk, waste body, waste product, ಎಳಸು, ಈ ರೀತಿಯ ಪದಪುಂಜಗಳನ್ನ ನಾವು ನೋಡ್ತಾ ಇದ್ದೀವಿ. ಒಂದು ರೀತಿಯಿಂದ ಈ ರಾಜಕೀಯ ವ್ಯಾಕರಣಕ್ಕೆ, ಈ ರಾಜಕೀಯ ವೊಕ್ಯಾಬ್ಯುಲರಿಗೆ ಈ ಹೊಸ ಪದಗಳನ್ನ ನಮ್ಮ ನಾಯಕರು ಇವತ್ತು ಯೋಗದಾನವನ್ನಾಗಿ ನೀಡ್ತಾ ಇದ್ದಾರೆ. ಮೊದಲೇ ರಾಜಕೀಯ ಅಂತಂದ್ರೆ ಸಾಮಾನ್ಯ ಜನಕ್ಕೆ ಒಂದು ತಿರಸ್ಕಾರ ಹೆಚ್ಚಾಗ್ತಾ ಇರೋ ಸಮಯದಲ್ಲಿ ಈ ರೀತಿ ಭಾಷಾ ಪ್ರಯೋಗ ಇನ್ನಷ್ಟು ಆ ತಿರಸ್ಕಾರನ ಜಾಸ್ತಿ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಅವ್ರದ್ದೊಂದು ಕನಸಿನ ಕೂಸು ಟನಲ್ ರೋಡ್. ಬೆಂಗಳೂರಲ್ಲಿ 18 ಕಿಲೋಮೀಟರ್ ಟನಲ್ ರೋಡ್ ಮಾಡಬೇಕು, ಎರಡು ಹಂತದಲ್ಲಿ 34 ಕಿಲೋಮೀಟರ್ ಮಾಡಬೇಕು, ಸುಮಾರು 43,000 ಕೋಟಿ ಆಗುತ್ತೆ, ಅದರಿಂದ ಟ್ರಾಫಿಕ್ ಕಡಿಮೆ ಆಗುತ್ತೆ. ಒಂದು ಕಲ್ಪನೆಯ ಕೂಸು ಅವ್ರದ್ದು, ಅದನ್ನು ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಆದರೆ ಸರ್ಕಾರ ನಡೆಸ್ತಾ ಇರೋರಿಗೆ ಇನ್ನೊಂದು ಆಯಾಮದ ವಿಚಾರ ಬಂದರೆ ಅದನ್ನ ಸ್ವೀಕರಿಸುವ ತಾಳ್ಮೆ ಇರಬೇಕು, ಸಹನೆ ಇರಬೇಕು, ಆ ಒಂದು ಉದಾರತೆ ಇರಬೇಕು. ಬೆಂಗಳೂರಿನ ದಕ್ಷಿಣ ಕ್ಷೇತ್ರದ ಸಂಸದರು ಶ್ರೀ ತೇಜಸ್ವಿ ಸೂರ್ಯ ಈ ಟನಲ್ ಯೋಜನೆಯಲ್ಲಿರೋ ಕೊರತೆಗಳು ಮತ್ತೆ ಈ ಟನಲ್ ರೋಡ್ ಬದಲು ಪರ್ಯಾಯದೇನಿದೆ ಅದನ್ನೆಲ್ಲಾನು ಕೂಡ ಒಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬಿಟ್ಟಿದ್ದಾರೆ. ಅದನ್ನ ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ. ಅವರ ಉಪಮುಖ್ಯಮಂತ್ರಿಗಳು ಇದನ್ನ ನಾನು ಪರಿಶೀಲಿಸ್ತೀನಿ, ಚರ್ಚೆ ಮಾಡೋಣ ಅನ್ಬೇಕಾಗಿತ್ತು, ಅದನ್ನು ಸ್ವೀಕರಿಸಬೇಕಾಗಿತ್ತು. ಅದ್ರ ಬದಲು ತೇಜಸ್ವಿ ಸೂರ್ಯ ಎಳಸು, ಅದೊಂದು ವೇಸ್ಟ್ ಪ್ರಾಡಕ್ಟು, ವೇಸ್ಟ್ ಬಾಡಿ, ಖಾಲಿ ಟ್ರಂಕು, ಇವೆಲ್ಲ ಸಂಬೋಧಿಸೋದು ಎಷ್ಟು ಮಟ್ಟಿಗೆ ಸರಿ? ಈಗ ಎಳಸು ಅಂದ್ರೆ ಏನು ಅರ್ಥ ಅನ್ನೋದು, ಉಪಮುಖ್ಯಮಂತ್ರಿಗಳು ವಿಧಾನಸೌಧ ಪ್ರವೇಶ ಮಾಡಿದಾಗ, ಅಂದ್ರೆ ಚುನಾವಣೆಯಲ್ಲಿ MLA ಆಗಿ ಗೆದ್ದಾಗ ಅವ್ರಿಗೆ ಎಷ್ಟು ವಯಸ್ಸಾಗಿತ್ತು? ಕನ್ನಡದಲ್ಲಿ ಒಂದು ಮಾತೇ ಇದೆ, ಎಳಗರಂ ಎತ್ತಾಗದೆ ಬಡವಂ ಬಲ್ಲಿಗನಾಗದೆ. Over a period of years ಎಲ್ಲರೂ ಕೂಡ ಒಂದು ಪಕ್ವತೆ ಬರ್ತದೆ. ತೇಜಸ್ವಿ ಸೂರ್ಯ ಅವರು ಹೇಳಿರೋದ ಬಗ್ಗೆ ಅವ್ರದ್ದೇನಾದ್ರೂ ಕೂಡ ಸೀರಿಯಸ್ ಅಬ್ಜೆಕ್ಷನ್ಸ್ ಅದು ಹೇಳ್ಬೇಕು. ಎಳಸು ಅಂತ ತಳ್ಳ ಹಾಕೋದಿದೆಯಲ್ಲ, ಅದು ರಾಜಕೀಯದ ಗಾಂಭೀರ್ಯತೆಗೆ ಅದು ಸೂಕ್ತ ಅಲ್ಲ.
ಈಗ ಉಪಮುಖ್ಯಮಂತ್ರಿಗಳ ಪಾರ್ಟಿನಲ್ಲೇ ಹಿಂದೆ ದೇಶದ ಪ್ರಧಾನಮಂತ್ರಿ ಒಬ್ಬರು ಇದ್ರು. ಬಹಳ ಚಿಕ್ಕ ವಯಸ್ಸಲ್ಲೇ ಪ್ರಧಾನಮಂತ್ರಿ ಆಗಿದ್ರು. ಅವ್ರ ಬಗ್ಗೆ ಒಂದು ಬಹಳ ಪ್ರಸಿದ್ಧವಾದ ಒಂದು ಘಟನೆ ಇದೆ. ಮಹಾರಾಷ್ಟ್ರ ಹೋಗಿದ್ರು ಅವರು, ಯಾವುದೋ ರೈತನ ತೋಟಕ್ಕೆ ಹೋದ್ರು, ಹೊಲಕ್ಕೆ. ಅಲ್ಲಿ ಈ ಹಸಿ ಮೆಣಸಿನಕಾಯಿ, ಗ್ರೀನ್ ಚಿಲ್ಲೀಸ್ ಅಂತ ಏನು ಹೇಳ್ತೀವಿ, ಅದನ್ನ ಬೆಳೆದಿರೋ ಒಂದು ಹೊಲ. ಅಲ್ಲಿ ಹೋಗಿ ಅವನ ಕಷ್ಟ ಸುಖ ಎಲ್ಲ ಕೇಳಿದ್ರು, ಏನ್ ರೇಟು ಅಂತ ಅಂದ್ರು. ಅವನು ಹೇಳ್ದ, ಕ್ವಿಂಟಾಲ್ಗೆ ಇಷ್ಟು ಬರುತ್ತೆ ದುಡ್ಡು ಅಂತ ಹೇಳ್ದ. ಅವನು ಮುಂದುವರೆದು ಹೇಳ್ದ, ಹಸಿ ಮೆಣಸಿನಕಾಯಿಗೆ ಒಂದು ಕ್ವಿಂಟಾಲ್ಗೆ ಇಷ್ಟು ಬರುತ್ತೆ, 1500 ರೂಪಾಯಿ ಏನೋ ಸಂಸಸ್ತಿ, ಅದೇ ಒಣಮೆಣಸಿನಕಾಯಿ ಅಂದ್ರೆ ಡಬಲ್ ಬರುತ್ತದೆ ಅಂತ. ಆಗ ಆ ಪ್ರಧಾನಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಪಕ್ಷದ ನಾಯಕರಾಗಿದ್ದವರು ಹೇಳಿದ್ರು, ಹಾಗಾದ್ರೆ ನೀವ್ ಯಾಕೆ ಹಸಿ ಮೆಣಸಿನಕಾಯಿ ಬೆಳಿತೀರಾ, ಒಣಮೆಣಸಿನಕಾಯಿ ಬೆಳಿಬೋದಲ್ಲ, ಕೆಂಪು ಮೆಣಸಿನಕಾಯಿ ಬೆಳಿಬೋದಲ್ಲ ಅಂತ ಹೇಳಿದ್ರು. ಈಗ ಉಪಮುಖ್ಯಮಂತ್ರಿಗಳು ಬೇಕು, ಎಳಸು ಅಂದ್ರೆ ಯಾರು, ಎಳಸುಗೆ ಏನು, ಅದೇನು ಅದರ ಫ್ರೇಮ್ ವರ್ಕ್ ಏನು ಅಂತ. ಸೊ ನನ್ಗನ್ಸುತ್ತೆ, ಯಾವುದೇ ಸಮಾಜದಲ್ಲಿ ಇನ್ನೊಂದು ವ್ಯೂ ಪಾಯಿಂಟ್ ಬಂದಾಗ ಅದು ಕುರಿತು ಚರ್ಚೆ ಮಾಡಬೇಕು. ಈ ಭಾಷೆ ಎಲ್ಲ ಉಪಯೋಗಿಸೋದು ಮುಂದೆ ಈ ರಾಜ್ಯದ ಚುಕ್ಕಾಣಿ ಹಿಡಿಬೇಕು ಅನ್ನೋರಿಗೆ ಇದು ಸೂಕ್ತ ಅಲ್ಲ. ಒಂದು ಉದಾರತೆ ಇರಬೇಕು. ಮತ್ತೆ ತೇಜಸ್ವಿ ಸೂರ್ಯ ಅವರು ಕೂಡ ಒಂದು ಕ್ಷೇತ್ರದಿಂದ 2 ಬಾರಿ MP ಆಗಿದ್ದಾರೆ, ಅವರು ಕೆಲಸ ಮಾಡ್ತಾ ಇದ್ದಾರೆ, ಮತ್ತೆ ಇದ್ರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಸೊ ಈ ಎಳಸುವನ್ನ ಇವತ್ತೇನು ಪದ ಉಪಯೋಗಿಸಿದ್ದಾರೆ, ಅದು ನನಗಂತೂ ಬಹಳ ಒಂದು ಬೇಸರ ತಂದಿದೆ. ಯಾವುದೇ ಸಾಮಾನ್ಯ ವ್ಯಕ್ತಿಗೂ ಕೂಡ ನಾವು ತಿರಸ್ಕಾರದಿಂದ ನೋಡಬಾರ್ದು. ಚುನಾಯಿತ ಪ್ರತಿನಿಧಿ 20ಕ್ಕೂ ಹೆಚ್ಚು ಲಕ್ಷ ಮತದಾರರ ಕ್ಷೇತ್ರದಿಂದ ಗೆದ್ದಿರೋರಿಗೆ ಸ್ವಲ್ಪ ಗೌರವ ಕೊಟ್ಟು ಕಲಿಯೋದನ್ನ ನೋಡಬೇಕು. ಮತ್ತೆ ಟನಲ್ ವಿಚಾರ ಅದು ಬಹಿರಂಗ ಇವತ್ತು ಚರ್ಚೆ ನಡೀತಾ ಇದೆ. ಅದು ಯಾರು DPR ಮಾಡಿದ್ರು, ಆ ಕಂಪನಿಗಳ ಅರ್ಹತೆ ಏನು, ಆ ಕಂಪನಿಗಳು ಮುಂಚೆ ಏನ್ ಮಾಡಿದ್ವು, ಹಿಮಾಲಯದಲ್ಲಿ ಟನಲ್ ತೋಡೋದಕ್ಕೆ 1 ಕಿಲೋಮೀಟರ್ಗೆ ಎಷ್ಟು ಖರ್ಚಾಯಿತು, ಹಿಮಾಲಯ ಪರ್ವತದಲ್ಲಿ ಬೆಂಗಳೂರಲ್ಲಿ ಇವರು ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ, ಟನಲ್ ಆದ್ಮೇಲೆ 1 ಗಂಟೆಗೆ ಎಷ್ಟು ಕಾರ್ಗಳು ಹೋಗ್ಬೋದು, ಮತ್ತೆ ಟನಲ್ಗೆ ಟೋಲ್ ಎಷ್ಟಾಗ್ತದೆ, ಇದೆಲ್ಲನೂ ಕೂಡ ಇವತ್ತು ಚರ್ಚೆ ನಡೀತಾ ಇದೆ. ಅದ್ರ ವಿರುದ್ಧದಲ್ಲಿ ಚರ್ಚೆ ಮಾಡ. ಆದರೆ ಬೇರೆ ವ್ಯಕ್ತಿಗಳಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ ಸ್ವಲ್ಪ ಗೌರವದಿಂದ ಸಂಬೋಧಿಸೋದು ಕಲಿಯೋದು ರಾಜ್ಯದ ರಾಜಕೀಯ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.